Hi all, welcome back to my channel Megha vlogs Kannada. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. deepawali ಹಬ್ಬ ಏನೋ ಬಂತು, ಹಬ್ಬದ ಜೊತೆ ಒಂದೊಳ್ಳೆ ಸ್ಕ್ಯಾಮ್ ಕೂಡ ನಮಗಾಯಿತು. ನೀವು ಯಾರಾದರೂ ಹೀಗೆ ಸ್ಕ್ಯಾಮ್ ಹೋಗಿದ್ದೀರಾ, ನಿಮಗೂ ಈ ಥರ ಮೋಸ ಆಗಿದೆಯಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಈ ಸತಿ pataki ಗೆ ಅಂತ ಹೇಳಿ shivakasi ನಲ್ಲಿ ಕಾಂಬೋ ಪ್ಯಾಕ್ಸ್ ಅಂತ ಏನು ಅಡ್ವರ್ಟೈಸ್ಮೆಂಟ್ಸ್ ಬರುತ್ತೆ Instagram ರೀಲ್ಸಲ್ಲಿ, ಅದನ್ನು ನೋಡಿಕೊಂಡು ನಾವು ಈ pataki ಗಳನ್ನ ಬುಕ್ ಮಾಡಿದ್ವಿ. ಕಾಂಬೋ ಪ್ಯಾಕ್ ಬುಕ್ ಮಾಡಿದ್ವಿ, 3000 ಕಾಂಬೋ ಅಂತ ಹೇಳಿ ಒಟ್ಟು 40 ಐಟಮ್ಸ್ ಕಳಿಸ್ತೀವಿ ಅಂತ ಹೇಳಿದರು. ಈ 40 ಐಟಮ್ಸ್ ಏನಿದೆ ಅವರು ಒಂದು ಲಿಸ್ಟ್ ಕಳಿಸಿದ್ರು, ಲೈಕ್ ಇಂಥ ಕಾಂಬೋನಲ್ಲಿ ಈ ಥರ ಐಟಮ್ಸ್ ಇರುತ್ತೆ, ಇಷ್ಟು ಐಟಮ್ಸ್ ಇರುತ್ತೆ ಅಂತ ಹೇಳಿ. ಹೋಲ್ ಕಾಂಬೋಗೆ 3000 ಅಂತ ಹೇಳಿದರು. ಡೆಲಿವರಿ ಚಾರ್ಜ್ ಅದ್ರ ಬಗ್ಗೆ ಎಲ್ಲ ಏನೂ ಹೇಳಿರಲಿಲ್ಲ. ಇಡೀ ಕಾಂಬೋ ನಿಮಗೆ ಡೆಲಿವರಿ ಆಗುತ್ತೆ ಅಂತ ಹೇಳಿದರು. ಆ್ಯಂಡ್ ಮೋರ್ ಓವರ್ ಅವ್ರು ಹೇಳಿದ್ದೇನಂತಂದರೆ, ಡೋರ್ ಸ್ಟೆಪ್ ಡೆಲಿವರಿ ಕೊಡಲ್ಲ, ಆದರೆ ನಮ್ಮದು ಟ್ರಾನ್ಸ್ಪೋರ್ಟ್ ಹಬ್ ಇರುತ್ತೆ, ಅಂದರೆ ಅವ್ರದ್ದು ಟ್ರಾನ್ಸ್ಪೋರ್ಟ್ ಆಫೀಸ್ ಏನಿರುತ್ತೆ ಅಲ್ಲಿವರೆಗೂ ಬರುತ್ತೆ ಅಷ್ಟೇ, ಅಲ್ಲಿಂದ ಹೋಗಿ ನೀವೇ ಕಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿದರು. ಓಕೆ ಅಂತ ಹೇಳಿದ್ವಿ. ಅದ್ರ ಚಾರ್ಜಸ್ ಏನೂ ಇರಲ್ಲ ಅಂತ ಕೂಡ ಹೇಳಿದರು. ಸರಿ ಅಂತ ಹೇಳಿ ನಾವು ಬುಕ್ ಮಾಡಿದ್ವಿ. ಬುಕ್ ಮಾಡಿ 3 ಡೇಸ್ ಆದ್ರೂ ಅವ್ರ ಪ್ಯಾಕೇಜೇ ಕಳಿಸಿರಲಿಲ್ಲ. ನನಗೆ ಯಾವುದೂ ಮೆಸೇಜು ಬಂದಿಲ್ಲ, ನಿಮ್ಗೆ ಯಾವುದೋ ಪ್ಯಾಕೇಜ್ ಕೊರಿಯರ್ ಆಗಿದೆ ಅಂತ ಕೂಡ ಒಂದು ಮೆಸೇಜ್ ಬಂದಿಲ್ಲ. ನಾವಾಗ ನಾವೇ ಒಂದು 2-3 ಸತಿ ಪಿಂಗ್ ಮಾಡಿದ್ರು ಅವ್ರು ಯಾವಾಗೂ ರಿಪ್ಲೈ ಮಾಡಿರೋರು. ಆದರೆ ಆರ್ಡರ್ ಸ್ಟೇಟಸ್ ಕೇಳಿದ್ರು ಆಗುತ್ತೆ, ಇವತ್ತಾಗುತ್ತೆ, ನಾಳೆ ಆಗುತ್ತೆ ಅಂತ ಹೇಳಿ ಅವ್ರ ಪ್ಯಾಕೇಜು ಕಳ್ಸೋದಕ್ಕೇ ಒಂದು 3-4 ಡೇಸ್ ಮಾಡಿದರು. ಸರಿ ಆಯಿತು, ಹೇಗೋ ಪ್ಯಾಕೇಜ್ ಅಂತೂ ಡೆಲಿವರಿ ಬುಕ್ ಆಗಿದೆ. ಟ್ರಾನ್ಸ್ಪೋರ್ಟ್ ಡೀಟೇಲ್ಸ್ ಎಲ್ಲ ಕಳಿಸಿದ್ರು, QR ಕೋಡು ಹಾಗೆ ನಮ್ಮದು ನಂಬರ್ ಟ್ರ್ಯಾಕಿಂಗ್ ID ಎಲ್ಲ ಕಳಿಸಿದ್ರು. ಸರಿ ಅಂತ ಹೇಳಿ ವೆಯ್ಟ್ ಮಾಡಿದ್ವಿ. ಒಂದು ವಾರ ಆದರೂ ಪ್ಯಾಕೇಜ್ ಬಂದಿರಲಿಲ್ಲ. ಸರಿ ಅಂತ ಕಾಲ್ ಮಾಡಿದ್ದಕ್ಕೆ, ಮೇಡಮ್ ಇದು ನಮ್ಮ ಟ್ರಾನ್ಸ್ಪೋರ್ಟ್ ಆಫೀಸ್ಗೇನು ಬರಲ್ಲ, ನಿಮ್ಮ ಡೋರ್ ಸ್ಟೆಪ್ ಡೆಲಿವರಿ ಬರುತ್ತೆ ಅಂತ ಹೇಳಿದರು ಅವ್ರು ಟ್ರಾನ್ಸ್ಪೋರ್ಟ್ ಅವರು. ಸರಿ ಆಯಿತು ಅಂತ ವೆಯ್ಟ್ ಮಾಡಿದ್ರೆ ಡೋರ್ ಸ್ಟೆಪ್ಗೇನೋ ಬಂತು. ಹಬ್ಬದ ಹಿಂದಿನ ದಿನ ಮಾತ್ರನೇ ಬಂದಿದ್ದು ಇದು pataki ಗಳು. ಹಿಂದಿನ ದಿನ ಬಂತು. ಸರಿ ಅಂತಂದ್ಬಿಟ್ಟು ಪ್ಯಾಕೇಜ್ ತೊಗೊಂಡು ಕಳಿಸಿದ್ರೆ ಅವರು 950 ರುಪೀಸು ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಅಂತ ಹೇಳಿ ಕೇಳ್ತಿದ್ರು. 950 ರುಪೀಸ್ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಹೆಂಗಾಗುತ್ತೆ, ನಾವು ಆ ಥರ ಏನೂ ಬುಕ್ ಮಾಡಿಲ್ವಲ್ಲ, ಟ್ರಾನ್ಸ್ಪೋರ್ಟ್ಗೆ ಏನೂ ಚಾರ್ಜಸ್ ಇಲ್ಲ ಅಂತ ಹೇಳಿದರು ಅಂತ ಹೇಳಿದ್ರೆ, ಮೇಡಮ್ ಇಲ್ಲ, ನಾವು ಹಾಗೆಲ್ಲ ಐಟಮ್ ಕೊಡಲಿಕ್ಕೆ ಆಗಲ್ಲ, ನೀವು ಡೆಲಿವರಿ ಟ್ರಾನ್ಸ್ಪೋರ್ಟ್ ಚಾರ್ಜ್ ಪೇ ಮಾಡಿದ್ರೆ ಈಸ್ಕೊಳ್ಳಿ, ಇಲ್ಲ ಅಂತಂದರೆ ನಾವು ರಿಟರ್ನ್ ತೊಗೊಂಡೋಗ್ತೀವಿ ಐಟಮ್ ಅಂತ ಹೇಳ್ತಾರು. ಸರಿ ಅಂತ ಹೇಳಿ ಅವರು ನಾವು ಯಾವ crackers ಬುಕ್ ಮಾಡಿದ್ವಿ ಅವರಿಗೆ ಕಾಲ್ ಮಾಡಿದ್ರೆ ಅವ್ರು ಕಾಲ್ ಲಿಫ್ಟ್ ಮಾಡಲಿಲ್ಲ. ಸೊ ಹಾಗಾಗಿ ಏನಪ್ಪ ಇದು ಒಳ್ಳೆ ಸ್ಕ್ಯಾಮ್ ಆಯಿತು, 950ಗೆ ಹೋಗಿ 3000 ಕಳ್ಕೊಳ್ಳೋಕ್ಕೂ ಆಗಲ್ಲ ಅಂತ ಹೇಳಿ ಸರಿ ಅಂತ ಹೇಳಿ 950 ಪೇ ಮಾಡಿಬಿಟ್ಟು ಈಸ್ಕೊಂಡ್ವಿ. ಹೀಗಾಗಿತ್ತು ನಮ್ಮ ಪರಿಸ್ಥಿತಿ. ಅವ್ರು ಕರೆಕ್ಟಾಗಿ ಫೋನ್ ಕಾಲ್ಗೆ ರೆಸ್ಪಾನು ಮಾಡಲ್ಲ, ಏನೂ ಮಾಡಲ್ಲ.
ಯಪ್ಪ, ಏನಿದು, ಇಂಥ ಸ್ಕ್ಯಾಮ್ ಆದ್ವಿ, ಇಂಥ ಮೋಸ ಹೋದ್ವಿ, ಇನ್ನೊಂದು ಸತಿ ಲೈಫಲ್ಲಿ shivakasi ಯಿಂದ ಬುಕ್ ಮಾಡೋದೇ ಬೇಡಪ್ಪ ಅಂತ ಫೀಲ್ ಬಂದ್ಬಿಡ್ತು. ಯಾಕೆ ಬೇಕಿತ್ತು ನಮಗಿದೆಲ್ಲ? ಅದ್ರ ಬದಲು pataki ಹೊಡಿದಿದ್ರೆ ಆಗ್ತಾಯಿರ್ಲಿಲ್ವಾ, ಅಥವಾ ಇಲ್ಲೇ ಎಲ್ಲಾರು ಲೋಕಲಲ್ಲಿ ಒಂದು ಸ್ವಲ್ಪ ತೊಗೊಂಡು ಬಂದು ಹೊಡ್ಕೊಂಡಿದ್ರೆ ಸಾಕಿತ್ತು ಅಂತ ಕೂಡ ಅನ್ನಿಸ್ತು. ಸರಿ ಅಂತ ಹೇಳಿ ಪ್ಯಾಕೇಜು 950 ಟ್ರಾನ್ಸ್ಪೋರ್ಟ್ ಕೊಟ್ಟು ಓಪನ್ ಮಾಡಿ ನೋಡಿದರೆ ಒಂದು ಐಟಮು ಅವ್ರು ಕಳಿಸಿರೋದು ಸೇಮ್ ಇಲ್ಲ, ಸಿಮಿಲರ್ ಇಲ್ಲ. ಪ್ಯಾಕೇಜಲ್ಲಿ 30 ಶಾರ್ಟ್ಸ್ ಇದೆ ಅಂತ ಹೇಳಿದ್ರು, 30 ಶಾರ್ಟ್ಸ್ ಇಲ್ಲ, 25 ಶಾರ್ಟ್ಸ್ ಇತ್ತು. ಹಾಗೆ 12 ಶಾರ್ಟ್ಸು ಫ್ರೀ ಇದೆ ಅಂತ ಹೇಳಿದ್ರು, ಅದು ಕೂಡ ಇರಲಿಲ್ಲ. ಪೀಕಾಕ್ ಇದೆ, ಹಾಗೆ ಇನ್ನೂ ಒಂದಷ್ಟು ಫ್ಯಾನ್ಸಿ ಐಟಮ್ಸ್ ಎಲ್ಲ ಹೇಳಿದರು, ಅದು ಯಾವುದೂ ಇಲ್ಲ. ಫ್ರೀ ಪ್ರಾಡಕ್ಟು ಗನ್ ಹೇಳಿದರು, ಹಾಗೆ 12 ಶಾರ್ಟ್ಸ್ ಹೇಳಿದರು, ಜೊತೆಗೆ ಗನ್ ಜೊತೆ ಬುಲೆಟ್ಸ್ ಹೇಳಿದರು, ಅದು ಯಾವುದೂ ಇಲ್ಲ. ಒಂದಷ್ಟು ಸರ ಪಟಾಕಿಗಳು ಹೇಳಿದರು, ಅದು ಕೂಡ ಇಲ್ಲ, ಏನೂ ಇಲ್ಲ. ಏನಪ್ಪ ಇದು, ಏನು ಪ್ಯಾಕೇಜು, ಒಂದಿಷ್ಟೇ ಎಷ್ಟಿದೆ, ಒಂದು ಗಿಫ್ಟ್ ಬಾಕ್ಸಲ್ಲಿ ಏನು ಬರುತ್ತೆ ಆ ರೇಂಜಿಗಿದೆ ಅಂತ ಹೇಳಿ ತುಂಬಾ ಡಿಸಪಾಯಿಂಟ್ ಆಯಿತು. ಏನೂ ಮಾಡೋಕ್ಕಾಗಲ್ಲ, ನಾವು ಮೋಸ ಹೋಗಿದ್ದಾಯಿತು, ಈ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಹೇಳಿ ಸುಮ್ಮನಾದ್ವಿ. ಅದಾದಮೇಲೆ ಅವ್ರಿಗೆ ಎಷ್ಟು ಮೆಸೇಜ್ ಮಾಡಿದ್ರು ರಿಪ್ಲೈ ಮಾಡಲಿಲ್ಲ, ಫೋನ್ ಕಾಲ್ ಮಾಡಿದ್ರು ರಿಪ್ಲೈ ಮಾಡಲಿಲ್ಲ. ಸರಿ ಅಂತ ಹೇಳಿ Instagram ಲ್ಲೆಲ್ಲ ನಾನು ಏನಾಗಿತ್ತು ನಮಗೆ ಎಕ್ಸ್ಪೀರಿಯೆನ್ಸು ಅದನ್ನೇ ಬರೆದು ಪೋಸ್ಟ್ ಕೂಡ ಮಾಡಿದೆ. ಪೋಸ್ಟ್ ಮಾಡಿದಾದಮೇಲೆ ನೈಟು 12 ಗಂಟೆಗೆ ಅವ್ರು ಮೆಸೇಜ್ ಮಾಡಿದ್ದಾರೆ, ಟ್ರಾನ್ಸ್ಪೋರ್ಟ್ ಚಾರ್ಜಸ್ ನೀವೇ ಬೇರ್ ಮಾಡಬೇಕಾಗಿತ್ತು, ನಾವು ಟ್ರಾನ್ಸ್ಪೋರ್ಟೇಷನ್ ಚಾರ್ಜನ್ನು ಕೊಡಲ್ಲ ಅಂತ ಹೇಳಿ ಮೆಸೇಜ್ಗೆ ರಿಪ್ಲೈ ಮಾಡಿದ್ದಾರೆ. ನಾನು ಅವ್ರಿಗೆ ಮಾರ್ನಿಂಗ್ ಮೆಸೇಜ್ ಮಾಡಿದ್ದಕ್ಕೆ ಅವ್ರು ನನಗೆ ರಿಪ್ಲೈ ಮಾಡಿರೋದು ನೈಟ್ 12 o'clock. 12 ಗಂಟೆನಲ್ಲಿ ಯಾವ ನನ್ನ ಮಗ ಎಚ್ಚರ ಇದ್ಬಿಟ್ಟು ಮೆಸೇಜ್ ರಿಪ್ಲೈ ಮಾಡ್ತಾನೆ? ನನಗೆ ಅಷ್ಟು ಫ್ರಸ್ಟ್ರೇಟ್ ಆಗಿತ್ತು, ನಂಗೆ ನಿದ್ದೆನೂ ಬಂದಿರಲಿಲ್ಲ. ಪುಣ್ಯಕ್ಕೆ ನನಗೆ ನಿದ್ದೆ ಬಂದಿರಲಿಲ್ಲ. ಸೊ ಹಾಗಾಗಿ ಮೆಸೇಜ್ ನೋಡಿದ ತಕ್ಷಣ ನಾನು ರಿಪ್ಲೈ ಮಾಡಿದೆ, ನೀವು ಹಿಂಗೆ ಹೇಳಿ ಕಳಿಸಿದ್ರಿ, ಇಷ್ಟಿಷ್ಟು ಐಟಮ್ಸ್ ಇದೆ ಅಂತ ಹೇಳಿ ಕಳಿಸಿದ್ರಿ, ನೀವು ಕಳಿಸಿರೋದು ಒಂದು ಐಟಮು ಕರೆಕ್ಟ್ ಇಲ್ಲ, ಇದೇ ಥರ ಐಟಮ್ಸ್ ಕಳಿಸ್ತೀನಿ ಅಂತ ಹೇಳಿ ಎಲ್ಲ ಉಲ್ಟಾ ಕಳಿಸಿದ್ದೀರಾ ಅಂತ ಹೇಳಿದ್ದಕ್ಕೆ, ಮೇಡಮ್ ಇಲ್ಲ ಅದು ಸ್ಟಾಕ್ ಖಾಲಿಯಾಗಿತ್ತು, ಅದಕ್ಕೆ ಅದ್ರ ಬದಲು ಬೇರೆದು ಹಾಕಿದ್ದೀವಿ ಅಂತ ಹೇಳಿದ್ರು. ನೀವೇ ಹೇಳಿ, 30 ಶಾರ್ಟ್ಸು ಪಟಾಕಿಗೂ 25 ಶಾರ್ಟ್ಸ್ ಪಟಾಕಿಗೂ ಸೇಮ್ ರೇಟ್ ಇರುತ್ತಾ? ಹಾಗೆ 12 ಶಾರ್ಟ್ಸ್ pataki ಕೊಡ್ತೀನಿ ಅಂತ ಹೇಳಿದ್ರು, 12 ಶಾರ್ಟ್ಸ್ದು ಪಟಾಕಿನೇ ಇರಲಿಲ್ಲ. ಸೊ ಹಾಗಾಗಿ ಅದ್ರ ಬದಲು ಯಾವುದೋ ಬೇರೆದು ಕೊಟ್ಟಿದ್ರೆ ಅದು ಇದು ಈಕ್ವಲ್ ಆಗುತ್ತಾ? ಸೊ ಒಂದು ಸತಿ ಯೋಚನೆ ಮಾಡಿ, ಅವ್ರು ಏನು ಕಳಿಸ್ತಾರೆ, ಅವ್ರು ಏನು ಹೇಳ್ತಾರೆ ಅದು ಎಕ್ಸಾಕ್ಟ್ ಅಂತೂ ಕೊಡೋದೇ ಇಲ್ಲ. ನಾನು ಅವ್ರಿಗೆ ಗಲಾಟೆ ಮಾಡಿ, ನೀವು ಕಳಿಸಿರೋ ಪ್ಯಾಕೇಜು ಸರಿ ಇಲ್ಲ, ನೀವು ನಿಮ್ಮದು ಏನಿದೆ ಪ್ರಾಡಕ್ಟ್ ನನ್ನ ಫುಲ್ ವೀಡಿಯೋ ಇದೆ ನನ್ನ ಹತ್ರ, ಎಲ್ಲ ರಿಟರ್ನ್ ಕಳಿಸ್ತೀನಿ ಅಂತ ಹೇಳಿದ್ದಕ್ಕೆ, ಇಲ್ಲ ಮೇಡಮ್ ನಾವು ಟ್ರಾನ್ಸ್ಪೋರ್ಟಿಗೆ ಕೊಡ್ತೀವಿ ಅಂತ ಹೇಳಿ ಆಮೇಲೆ ಲಾಸ್ಟ್ಗೆ ಟ್ರಾನ್ಸ್ಪೋರ್ಟ್ ಚಾರ್ಜಸ್ನ ನನಗೆ ರೀಫಂಡ್ ಮಾಡಿದರು. ಏನೂ ಮಾಡೋಕ್ಕಾಗಲ್ಲ, ಒಂದು ಸತಿ ಮೋಸ ಹೋಗಿ ಹೋಗ್ತೀವಿ ಅಂತ ಹೇಳಿ ಸುಮ್ಮನಾಗಿ ಯಾವುದೋ ಬಂದಿದ್ದು ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಹೇಳಿ ಸುಮ್ಮನಾದೋ. ನೆಕ್ಸ್ಟ್ ಡೇ ನಮ್ಮ ಮನೆಯಲ್ಲಿ deepawali ಹಬ್ಬ ಇದ್ದಿದ್ದ ಕಾರಣ ಕಜ್ಜಾಯಕ್ಕೆ ಪಾಕ ಎತ್ಕೊಳ್ಳೇಬೇಕಿತ್ತು. kajaya ಪಾಕ ನಮ್ಮ ಮನೆಯಲ್ಲಿ ಯೂಶ್ವಲಿ ಆಂಟಿ ಸರೋಜ ಆಂಟಿನೇ ಬಂದು ನಮ್ಮ ಮನೇಲಿ ವರ್ಷ ವರ್ಷವೂ ಅವರೇ kajaya ಪಾಕ ಎತ್ಕೊಡೋದು. ನನಗಾಗಲಿ ನಮ್ಮ ಅತ್ತೆಗಾಗಲಿ ಬರುತ್ತೆ. ಆದ್ರೂ ಕೂಡ ಹಿರಿಯರು ಅನ್ನೋದೊಬ್ರು ಇದ್ದರೆ ಚಂದ ಅಲ್ವಾ, ಅವರು ನೋಡಿಕೊಂಡು kajaya ಪಾಕ ಎತ್ಕೊಟ್ರೆ ಒಂಥರ ನೆಮ್ಮದಿ. ಸೊ ಹಾಗಾಗಿ ಎವ್ರಿ ಇಯರ್ ಅವರೇ ಬರೋದು. ಈ ಇಯರ್ ಕೂಡ ಅವರೇ ಬಂದು kajaya ಪಾಕ ಎತ್ಕೊಟ್ರು. kajaya ಅಂತೂ ಚೆನ್ನಾಗೇ ಬಂತು, ಕ್ರಿಸ್ಪಿಯಾಗಿ ಇತ್ತು, ಚೆನ್ನಾಗಿ ಬಂದಿತ್ತು kajaya ಪಾಕ. ಎವ್ರಿ ಇಯರ್ ಇವರೇ, ನಂದು 2-3 ಮನೆಯಲ್ಲಿ, ನಮ್ಮವ್ರ ಮನೆಯಲ್ಲೆಲ್ಲ ಇವರೇ kajaya ಪಾಕ ತಗೊಳ್ಳೋದು. ಹಬ್ಬ ಎಲ್ಲ ಆಗೋಗಲಿ, ಅದಾದಮೇಲೆ ನಾನು ಒಂದು ಸ್ವಲ್ಪ ಟ್ರೈ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಎವ್ರಿ ಇಯರ್ ಅಂದ್ಕೊತೀನಿ ಹಬ್ಬ ಆದಮೇಲೆ ಇನ್ನೊಂದು ಸತಿ ಮಾಡಬೇಕು ಅಂತ ಹೇಳಿ, ಬಟ್ ಒಂದು ಸತಿನೂ ಮಾಡಿಲ್ಲ. ಈ ಸತಿ ಅಂತೂ ಮಾಡಲೇಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ನೋಡೋಣ ಮಾಡ್ತೀನ ಇಲ್ವಾ. ನಾನು ಮಾಡಿದ್ರೆ ಖಂಡಿತ ವೀಡಿಯೋದಲ್ಲಿ ತಿಳಿಸೇ ತಿಳಿಸ್ತೀನಿ. ಅದು ಹೇಗೆ ಬಂತು ಅಂತ ಕೂಡ ನಿಮ್ಗೆ ಹೇಳೇ ಹೇಳ್ತೀನಿ. ಕಜ್ಜಾಯಕ್ಕೆ ಯೂಶ್ವಲಿ ನಾವು ಬೆಲ್ಲದ ಪಾಕ ತೊಗೊಂಡು ಅದಕ್ಕೆ ಏಲಕ್ಕಿ ಪುಡಿ, ಗಸಗಸೆ ಹಾಗೆ ಎಳ್ಳನ್ನ ಹಾಕ್ಕೊಳ್ತೀವಿ. ಅದಾದಮೇಲೆ ಒಂದು ಅರ್ಧ ಕೆ ಜಿಯಷ್ಟು ರವೆ ಹಾಕ್ಕೊಂಡು ಮಿಕ್ಕಿದ್ದು ಫುಲ್ಲು ಅಕ್ಕಿ ಹಸಿಟ್ಟನ್ನ ಹಾಕ್ಕೊಳ್ತೀವಿ. ಅಕ್ಕಿ ಕಜ್ಜಾಯಕ್ಕೆ ಹಸಿ ಅಕ್ಕಿ ಹಾಕ್ಕೊಳ್ಬೇಕು, ಫುಲ್ಲು ಡ್ರೈ ಆಗಿರೋ ಅಕ್ಕಿ ಹಿಟ್ಟು ಪೌಡರ್ನ ಹಾಕ್ಕೊಳ್ಳೋ ಹಾಗಿಲ್ಲ. kajaya ಅಂತೂ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಾಗಿತ್ತು kajaya. ನಮ್ಮ ಮನೆಯಲ್ಲಿ ಪಾಕ ತೆಗ್ದಿದ್ದಾದಮೇಲೆ ಚೈತ್ರ ಆಂಟಿಯವ್ರ ಮನೆಗೂ ಹೋಗಿ ಪಾಕ ತಕ್ಕೊಟ್ಟಿದ್ದಾಯಿತು. ನಾವು ಯಾವಾಗೂ ಅಷ್ಟೇ ಒಂದು ಸತಿ ಪಾಕ ತೆಗಿಬೇಕು ಅಂತಂದರೆ ಎಲ್ಲರೂ ಒಟ್ಟಿಗೆ ತಕ್ಕೊಳ್ಳೋದು. ನಮ್ಮದು ಹಬ್ಬ 3 ದಿನ ಆಗುತ್ತಲ್ಲ, ಅಮಾವಾಸ್ಯೆ ದಿನ ನಾವು ಈ kajaya ಮಾಡಿ ಲಕ್ಷ್ಮಿಗೆ ನೋಮ್ತೀವಿ. ನಾವು ಲಕ್ಷ್ಮೀ ವಿಗ್ರಹಕ್ಕೆ ದೇವಸ್ಥಾನಕ್ಕೆ ಹೋಗಿ ಲಕ್ಷ್ಮೀನ ಕೂರಿಸಿರೋ ಹತ್ರ ಏನೂ ನೋಮ್ಕೊಳ್ಳಲ್ಲ. ಮನೆ ಹತ್ರನೇ ಈ ಕಲ್ಪತರು ಅಂದರೆ ತೆಂಗಿನಕಾಯಿ ಮರಕ್ಕೆ ಅಥವಾ ಎಲೆ ಗಿಡಕ್ಕೆ, ಅಡಿಕೆ ಮರಕ್ಕೆ ಅಥವಾ ಬಾಳೆ ಮರಕ್ಕೆ ಎಲ್ಲನೂ ನಾವು ಪೂಜೆ ಮಾಡಿ ಅದನ್ನೇ ಲಕ್ಷ್ಮೀ ಸ್ವರೂಪಿ ಅಂತ ಹೇಳಿ ಪೂಜೆ ಮಾಡ್ಕೊಳ್ತೀವಿ. ನಮ್ಮ ಮನೆಯಲ್ಲೇ ಆ ಎಲೆ ಗಿಡ ಇರೋದ್ರಿಂದ, ಎಲೆ ಬಳ್ಳಿಗಳಿರೋದ್ರಿಂದ ನಾವು ವರ್ಷ ವರ್ಷವೂ ನಮ್ಮ ಎಲೆ ಗಿಡಕ್ಕೆ ನೋಮ್ಕೊಳ್ತೀವಿ. ಇವತ್ತು ಚೈತ್ರ ಆಂಟಿಯವರು ನಮ್ಮ ಗಿಡಕ್ಕೇ ಪೂಜೆ ಮಾಡಿಕೊಂಡ್ರು. ತೋಟದ ಹತ್ರ ಹೋಗಬೇಕಿತ್ತು, ಬಟ್ ಈ ಸತಿ ಬೆಳಗ್ಗೆಯಿಂದ ಮಳೆ ಬರ್ತಾನೆ ಇತ್ತು ಹಬ್ಬದ ದಿನ. ಸೊ ಹಾಗಾಗಿ ತೋಟದ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಿ ನಮ್ಮ ಮನೆಯಲ್ಲಿ ಯಾವಾಗೂ ಎವ್ರಿ ಇಯರ್ ನಾನು ರೆಗ್ಯುಲರಾಗಿ ಪೂಜೆ ಹಾಗೆ ಅಲ್ಲೆಲ್ಲ ಪೂಜೆ ಮಾಡಲಿಕ್ಕೆ ಅಂತ ಹೇಳಿ ನಾ ರೆಡಿ ಮಾಡ್ಕೊಂಡಿರ್ತೀನಲ್ಲ, ಸೊ ಹಾಗಾಗಿ ಅಲ್ಲೇ ಅವರು ಕೂಡ ಪೂಜೆ ಮಾಡಿಕೊಂಡ್ರು. ಹಬ್ಬ ಅಂತೂ ತುಂಬಾ ಚೆನ್ನಾಗಾಯಿತು. ಹಬ್ಬಕ್ಕೆ ಏನೇನು ಮಾಡಿದ್ದೆ ಅನ್ನೋದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಬಟ್ ಅದನ್ನು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅದು ರೆಕಾರ್ಡ್ ಆಗಿದೆ ಅಂತ ತಿಳ್ಕೊಂಡು ರೆಕಾರ್ಡೇ ಆಗಿರಲಿಲ್ಲ. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಒಂದು ಕ್ಲಿಪ್ಪಿಂಗ್ ಮಿಸ್ಸಿಂಗ್. ಬಟ್ ಸ್ಟಿಲ್ ಏನೇನು ಮಾಡಿದ್ದೆ ಅಂತಂದರೆ ಹಬ್ಬಕ್ಕೆ kajaya ಮಾಮೂಲಿ ಇದ್ದೇ ಇರುತ್ತೆ, ಅದ್ರ ಜೊತೆಗೆ ವಡೆ ಹಾಗೆ ನೀರೊಟ್ಲು ಅಂತ ಹೇಳ್ತಾರೆ, ಲೈಕ್ ಪಡ್ಡು ಏನು ಮಾಡ್ತೀವಿ ಅದೇ ಥರ ಮಿಕ್ಸ್ ಮಾಡಿಕೊಂಡು ಅದನ್ನು ಎಣ್ಣೆಯಲ್ಲಿ ಬೋಂಡ ಥರ ಹಾಕೋದು, ಅದು ಮಾಡಿದ್ವಿ. ಹಾಗೇ ದೋಸೆ ಮಾಡಿದ್ದೆ ಫಾರ್ ಎ ಚೇಂಜ್. ಪಲ್ಯ ಚಟ್ನಿ ಮಾಮೂಲಿ ಇದ್ದೇ ಇರುತ್ತೆ ದೋಸೆ ಜೊತೆ, ಮಸಾಲೆ ದೋಸೆ ಥರ ಪಲ್ಯ ಚಟ್ನಿ ಕಾಂಬಿನೇಷನ್, ಜೊತೆಗೆ ಒಬ್ಬಟ್ಟಿನ ರಸ, ಒಬ್ಬಟ್ಟು, ಹಾಗೆ ಕೋಸಂಬರಿ ಮಾಡಿದ್ದೆ. ಇದಿಷ್ಟ ಆಗಿತ್ತು ನಮ್ಮ ಹಬ್ಬದ ಅಡುಗೆ ಅವತ್ತಿನ ದಿನ. ಊಟ ಎಲ್ಲ ಆಯಿತು. ಊಟ ಎಲ್ಲ ಮಾಡ್ಕೊಂಡು ಆರಾಮಾಗಿ ಕೂತಿದ್ವಿ. ಆಂಟಿ ಸ್ವಲ್ಪ kajaya ಮಾಡೋಣ ಅಂತ ಹೇಳಿ ಆಂಟಿ ಮನೆಗೆ ಕರ್ಕೊಂಡು ಹೋದರು. ಹಬ್ಬಕ್ಕೆ ಅದೇ ಪೂಜೆಗೆ ಎಷ್ಟು ಬೇಕಿತ್ತೋ ಅಷ್ಟು kajaya ಮಾಡ್ಕೊಂಡಿದ್ರು. ಅವರಿರೋದು ಒಬ್ಬರೇ ಅಲ್ವಾ, ಈ kajaya ಎಲ್ಲ ಮಾಡುವಾಗ ಒಬ್ಬೊಬ್ಬರೇ ಮಾಡಲಿಕ್ಕಾಗಲ್ಲ. ಒಬ್ಬರು ತಟ್ಟಿ ಕೊಡೋದಂದರೆ ಇನ್ನೊಬ್ಬರು ಸುಟ್ಕೊಳ್ಳೋದಂದರೆ ಬೇಗ ಮಾಡ್ಕೋಬೋದು. ಒಬ್ಬರೇ ಮಾಡಬೇಕಂದ್ರೆ ಒಂಥರ ಜಾಸ್ತಿ ಹೊತ್ತು ಮಾಡ್ದಂಗೆ ಒಂಥರ ಲಾಂಗಾಗಿ ಎಳೆಯುತ್ತೆ, ಎಳೆದೋ ಹಾಗೆ ಆಗುತ್ತೆ. ಸೊ ಹಾಗಾಗಿ ಇಬ್ಬರು ಸೇರಿಕೊಂಡು ಒಂದು ಸ್ವಲ್ಪ ಮಾಡಿಕೊಟ್ವಿ. ಆಂಟಿ ತಟ್ಟಿ ತಟ್ಟೆ ಹಾಕಿದ್ರು, ಹಾಗೆ ನಾನು ಸುಟ್ಟುಕೊಟ್ಟೆ. ಚೆನ್ನಾಗಿತ್ತು ಹಬ್ಬ ಎಲ್ಲ ಮುಗೀತು. ಹಬ್ಬದ ದಿನ ಈ ಬೋಂಡ ಬಜ್ಜಿ ವಡೆ ಎಲ್ಲ ತಿಂದು ತಿಂದು ಅದೇ ಹೊಟ್ಟೆ ತುಂಬೋಗಿರುತ್ತೆ, ಊಟ ಅಂತೂ ಮಾಡಲಿಕ್ಕೆ ಆಗಲ್ಲ. ಬಟ್ ಸ್ಟಿಲ್ ಯಾವುದೋ ಒಂಚೂರಾದರೂ ತಿನ್ನಲೇಬೇಕಲ್ವ, ಹಾಗಾಗಿ ತಿಂದ್ವಿ. pataki ಏನೋ ಇಷ್ಟೊಂದಿತ್ತು, ಹೊಡಿಯೋಕ್ಕೆ ಮನಸ್ಸಿರಲಿಲ್ಲ. ಬಟ್ ಸ್ಟಿಲ್ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ರೀಫಂಡ್ ಬಂದಿದ್ದಕ್ಕೆ ಒಂಚೂರು ಖುಷಿ ಆಯಿತು. ನೀವು ಇಷ್ಟಾದರೂ ಬಂತಲ್ಲಪ್ಪ ಸದ್ಯ, ಇಷ್ಟಿಲ್ಲ ಅಂದಿದ್ದರೆ ಅದನ್ನು ತಲೆ ಮೇಲೆ ಹಾಕ್ಕೊಂಡು 4000 ರೂಪಾಯಿ pataki ಕೊಡಬೇಕಾಗಿತ್ತು, ಕಡಿಮೆದ್ರಲ್ಲೇ ಹೋಯಿತು ಅಂತ ಹೇಳಿ ಸುಮ್ಮನಾದ್ವು. ಇದಾದಮೇಲೆ ನೆಕ್ಸ್ಟ್ ದಿನ ಅಂದರೆ ಹಬ್ಬದ ದಿನ ಮಂಗಳವಾರ ಅಮಾವಾಸ್ಯೆಗೆ ನೋಡಿ ಇಲ್ಲೇ ನಮ್ಮ ಎಲೆದು ಬಳ್ಳಿ ಗಿಡ ಹಾಕ್ಕೊಂಡಿದ್ದೀವಿ ಮನೆ ಪಕ್ಕದಲ್ಲೇ. ತುಳಸಿ ಕಟ್ಟೆ ಹಾಗೆ ಎಲೆ ಗಿಡ ಹಾಗೆ ವಾಸ್ತು ಗಿಡ ಜೊತೆಗೆ ಬ್ಯಾಂಬು ನಾಲ್ಕೂ ಅಲ್ಲೇ ಇದೆ. ಇದೆಲ್ಲ ದೇವರಿಗೆ ಸಂಬಂಧಪಟ್ಟಿರೋ ಗಿಡಗಳು ಅಂತ ಹೇಳಿ ವರ್ಷ ವರ್ಷವೂ ನಾವು ಇದಕ್ಕೆ ಪೂಜೆ ಮಾಡೋದು. ಇಲ್ಲೇ ಪೂಜೆ ಮಾಡ್ಕೊಂಡಿದ್ವಿ. ಲಾಸ್ಟ್ ಇಯರು ಇಲ್ಲಿ, ಲಾಸ್ಟ್ ಇಯರ್ ಅಲ್ಲ, ಬಿಫೋರ್ ಲಾಸ್ಟ್ ಇಯರ್ ಇಲ್ಲಿನ ಎಲೆ ಗಿಡ ಒಣಗೋಗಿತ್ತು. ಸೊ ಹಾಗಾಗಿ ನಮ್ಮ ತೋಟದ ಹತ್ರನೇ ಇನ್ನೊಂದು ಎಲೆ ಗಿಡ ಇದೆ, ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದಿದ್ವಿ. ಅದಾದಮೇಲೆ ನೆಕ್ಸ್ಟು ಮಾಮೂಲಿ ಅವತ್ತು ಒಂದು ವರ್ಷ ಬಿಟ್ಟು ಇನ್ನೆಲ್ಲ ವರ್ಷವೂ ನಾವು ಇಲ್ಲೇ ಪೂಜೆ ಮಾಡೋದು. ಸರೋಜಾ ಆಂಟಿ ಹಾಗೆ ಚೈತ್ರ ಆಂಟಿ, ಸರೋಜಾ ಆಂಟಿ ಅವ್ರ ಸೊಸೆ ಭಾನು, ಇವರು ಮೂರು ಜನ ಫಸ್ಟು ಮಾಡ್ಕೊಳ್ತಾ ಇದ್ದಾರೆ. ಅವ್ರು ಮಾಡ್ಕೊಂಡಿದ್ದಾದ್ಮೇಲೆ ನೆಕ್ಸ್ಟ್ ನಾವು ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಪೂಜೆ ಮಾಡ್ಕೊಂಡ್ವಿ. ನಿಮ್ಮ ಮನೆಯಲ್ಲಿ ಎಲ್ಲ deepawali ಹೇಗೆ ಆಚರಿಸ್ತೀರಾ? ನೀವು ಇದೇ ಥರ kajaya ಎಲ್ಲ ಮಾಡಿಕೊಂಡು ದೇವರಿಗೆ ನೋಮ್ಕೊಳ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಳಿ. ನೀವೇನಾದರೂ ಇದೇ ಥರ ತೋಟದಲ್ಲಿ ಏನಾದರೂ ಪೂಜೆ ಮಾಡ್ಕೊಳ್ತೀರಾ, ಅಥವಾ ದೇವ್ರಿಗೆ ದೇವಸ್ಥಾನದಲ್ಲಿ ದೇವ್ರನ್ನ ಕೂರಿಸಿರ್ತಾರಲ್ಲ, ಲಕ್ಷ್ಮೀನ ಕೂರಿಸಿರ್ತಾರಲ್ಲ, ಅಲ್ಲಿ ಹೋಗಿ ನೀವು ಪೂಜೆ ಮಾಡ್ಕೊಂಡು ಬರ್ತೀರಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಹಾಗಾಗಿ ನಿಮ್ಮ deepawali ಹಬ್ಬ ಹೇಗೆ ಆಚರಿಸಿದ್ರಿ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಮನೆಯಲ್ಲೂ ಅಷ್ಟೇ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೆ. ಇಷ್ಟು ಮಾತ್ರ ಮಾಡಿಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಆರಾಮಾದ್ವಿ. ಮಧ್ಯಾಹ್ನ ಅಷ್ಟೊತ್ತಿಗೆಲ್ಲ ಫುಲ್ ಫ್ರೀ ಆಯಿತು. ಮಧ್ಯಾಹ್ನ ಅದು ಇದು ಆಟಾಡಿಕೊಂಡು ನಮ್ಮ ಈಶಾ ಕೈಯಲ್ಲಿ pataki ಹೊಡೆಸ್ಕೊಂಡು ಆರಾಮಕ್ಕೆ ಚೆನ್ನಾಗಿತ್ತು ಹಬ್ಬ. ನಿಮ್ಮ ಮನೆಯಲ್ಲಿ ಹೇಗೆ ಹಬ್ಬ ಮಾಡಿದ್ರಿ, ಏನೇನು ಅಡುಗೆ ಮಾಡಿದ್ರಿ, ಏನು ಸ್ಪೆಷಲ್ ಇತ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವರ್ಷ ನಮ್ಮ ಈಶಾನೇ ಹೋಗಿ ಒಬ್ಬಳೇ ನಾನು ಬಾಂಬ್ ಹಚ್ತೀನಿ ಅಂತ ಹೇಳಿ ಹೋಗಿ ಹಚ್ತಾಯಿದ್ಲು. ಬೇಡಮ್ಮ ಅಂತ ಹೇಳಿ ಸೇಫ್ಟಿಗೆ ಗ್ಲಾಸಸ್ ಎಲ್ಲ ಹಾಕಿಸ್ಕೊಂಡು ನಾನು ಜೊತೇಲಿ ಹೋಗಿ ನಾನು ನಮ್ಮ ಈಶಾ ಫುಲ್ ಎಂಜಾಯ್ ಮಾಡಿದ್ವಿ. ಕಮ್ಮಿ pataki ಇದ್ರೂ ಬಟ್ ಸ್ಟಿಲ್ ಓಕೆ ಸಾಕು ಅಂತ ಹೇಳಿ ಮಾಡಿದ್ದು. ಪಟಾಕಿನೇ ಬೇಡ ಅಂದ್ಕೊಂಡಿದ್ವಿ ಈ ಇಯರ್, ಬಟ್ ಸ್ಟಿಲ್ ಅವಳಿಗೆ ಮಗು ಖುಷಿಗೋಸ್ಕರ ಒಂದು ಸ್ವಲ್ಪ ತಂದು ಹಬ್ಬ ಆಚರಿಸಿದ್ವಿ. ಇಷ್ಟ ಆಗಿತ್ತು ನಮ್ಮ ಇವತ್ತಿನ deepawali ಹಬ್ಬದ ವ್ಲಾಗ್. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much for supporting me. ಹೀಗೆ ನನ್ನ ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡ್ತಾ ಇರಿ, ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much for watching. Take care. Bye.
ಏನು ಮಾಡ್ತೀವಿ?